ಶಾಂತಿ ಅವರಿಗೆ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ತುಂಬ ಸುಸ್ತಾಗಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಟಿವಿ ಮುಂದೆ ಕುಳಿತುಕೊಂಡರು ಮತ್ತು ತಮ್ಮ ಅಚ್ಚುಮೆಚ್ಚಿನ ಕಾರ್ಯಕ್ರಮವನ್ನು ನೋಡಲು ಆರಂಭಿಸಿದರು. ದಿನವಿಡೀ ಕೆಲಸದ ನಂತರ ಸ್ವಲ್ಪ ಸಮಯ ಬಿಡುವು ಮಾಡಿಕೊಂಡು ಟಿವಿ ನೋಡುವುದು ಅವರಿಗೆ ತುಂಬ ಇಷ್ಟ. ಅವರ ಪತಿ ರಾಜೇಶ್ ಪಕ್ಕದಲ್ಲೇ ಕುಳಿತುಕೊಂಡು ವೃತ್ತ ಪತ್ರಿಕೆ ಓದುತ್ತಿದ್ದರು. ಅವರು ಟಿವಿ ನೋಡಲು ಶುರು ಮಾಡುತ್ತಿದ್ದಂತೆಯೇ ಇದ್ದಕ್ಕಿದ್ದಂತೆ ಟಿವಿ ಆಫ್ ಆಯಿತು. ಶಾಂತಿ ಆಶ್ಚರ್ಯಚಕಿತರಾದರು, ಏಕೆಂದರೆ ಅವರ ಸೊಸೆ ನೇಹಾ ಕೈಯಲ್ಲಿ ರಿಮೋಟ್ ಇತ್ತು. ಅವಳೇ ಟಿವಿ ಆಫ್ ಮಾಡಿದ್ದಳು. ಶಾಂತಿ ಆಶ್ಚರ್ಯದಿಂದ ಕೇಳಿದರು, ಏನಾಯಿತು ಸೊಸೆ, ಟಿವಿ ಯಾಕೆ ಆಫ್ ಮಾಡಿದೆ? ಅದಕ್ಕೆ ನೇಹಾ ತೀಕ್ಷ್ಣ ಧ್ವನಿಯಲ್ಲಿ, ಅಮ್ಮ, ನೀವು ದಿನವಿಡೀ ಟಿವಿ ನೋಡುತ್ತಿದ್ದೀರಿ, ಕರೆಂಟ್ ಬಿಲ್ ಎಷ್ಟು ಬರುತ್ತೆ ಅಂತ ಗೊತ್ತಿದೆಯಾ ಎಂದಳು. ಆಗ ರಾಜೇಶ್ ತಮ್ಮ ಮುಖದ ಮುಂದಿದ್ದ ಪತ್ರಿಕೆಯನ್ನ ಕೆಳಗಿಟ್ಟು, ಸೊಸೆ, ನಿನ್ನ ಅತ್ತೆ ಜೊತೆ ಹೀಗೆ ಮಾತನಾಡೋದು ಸರಿಯಾದ ರೀತಿನಾ? ಈಗ ಅವಳು ಟಿವಿ ಕೂಡ ನೋಡಬಾರದಾ ಎಂದು ಕೇಳಿದರು. ಆಗ ಸೊಸೆ, ಮಾವ, ಕರೆಂಟ್ ಬಿಲ್ ಎಷ್ಟು ಬರುತ್ತೆ ಅಂತ ನಿಮಗೂ ಗೊತ್ತಿದೆ. ನೀವು ದಿನಪೂರ್ತಿ ಪತ್ರಿಕೆ ಓದಿಕೊಂಡು ಇರುತ್ತೀರಿ. ನಮಗೆ ನಮ್ಮ ಮಕ್ಕಳ ಬಗ್ಗೆಯೂ ಯೋಚಿಸಬೇಕಲ್ಲವಾ? ಇಂದಿನಿಂದ ಈ ರಿಮೋಟ್ ನನ್ನ ಹತ್ರ ಇರುತ್ತೆ. ಈ ಟಿವಿ ಸಂಜೆ ಮಾತ್ರ ಆನ್ ಆಗುತ್ತೆ. ನಾನೇ ನಿಮಗೆ ರಿಮೋಟ್ ಕೊಡ್ತೀನಿ ಎಂದು ಹೇಳಿ ನೇಹಾ ರಿಮೋಟ್ ತೆಗೆದುಕೊಂಡು ತನ್ನ ರೂಮಿಗೆ ಹೋದಳು. ಶಾಂತಿ ಆಘಾತದಿಂದ ನಿಂತಲ್ಲೇ ನಿಂತರು. ಅವರು ಕೇಳಿದ್ದು ನಿಜವೋ ಕನಸೋ ಎಂದು ಅವರಿಗೆ ನಂಬಲು ಸಾಧ್ಯವಾಗಲಿಲ್ಲ. ಆಗ ರಾಜೇಶ್ ಅವರ ಭುಜದ ಮೇಲೆ ಕೈಯಿಟ್ಟರು. ಶಾಂತಿ ಕಣ್ಣುಗಳಿಂದ ನೀರು ಹರಿಯಲು ಶುರುವಾಯಿತು. ಅವರು ಪತಿಗೆ ಏನು ಹೇಳಲು ಬಾಯಿ ತೆರೆದರು. ಆದರೆ ರಾಜೇಶ್ ಶಾಂತಿಯವರನ್ನ ಸುಮ್ಮನಿರಲು ಹೇಳಿದರು ಮತ್ತು ತಾವೇ ಕುರ್ಚಿಯ ಮೇಲೆ ಕಣ್ಣು ಮುಚ್ಚಿಕೊಂಡು ಆಳವಾದ ಚಿಂತನೆಯಲ್ಲಿ ಮುಳುಗಿದರು. ಮಗ ಮತ್ತು ಸೊಸೆಯ ನಡುವಿನ ಬದಲಾವಣೆ ಕಳೆದ ಕೆಲವು ದಿನಗಳಿಂದ ಅವರು ಗಮನಿಸುತ್ತಿದ್ದರು. ಇಬ್ಬರೂ ಕಾರಣವಿಲ್ಲದೆ ವಾದಿಸುವುದು, ಕೂಗಾಡುವುದು ಈಗ ದಿನನಿತ್ಯದ ಸಂಗತಿಯಾಗಿತ್ತು. ಮಗ ಒಂದೆರಡು ಬಾರಿ ಈ ಮನೆಯನ್ನ ಅವನ ಹೆಸರಿಗೆ ಬದಲಿಸುವಂತೆ ವಾರ್ನ್ ಮಾಡಿದ್ದ. ರಾಜೇಶ್ ಕೂಡ ನನ್ನ ನಂತರವೂ ಎಲ್ಲವೂ ಮಗ ಮತ್ತು ಸೊಸೆಯದೇ ಆಗುತ್ತೆ, ಹಾಗಾದರೆ ಈಗಲೇ ಯಾಕೆ ಬೇಡ ಎಂದು ಯೋಚಿಸುತ್ತಿದ್ದರು. ಆದರೆ ಒಂದು ದಿನ ತಮ್ಮ ಸ್ನೇಹಿತರನ್ನ ಭೇಟಿಯಾದಾಗ ಅವರು, ನೀನು ವಿಲ್ ಮಾಡಿಸುವುದಾದರೆ ಮೊದಲು ನಿನ್ನ ಹೆಂಡತಿಯ ಹೆಸರಿಗೆ ಮನೆಯನ್ನ ಬರೆಸು, ಆಮೇಲೆ ನಿನ್ನ ಮಗನ ಹೆಸರಿಗೆ. ನಿನ್ನ ಹೆಂಡತಿಯ ವೃದ್ಧಾಪ್ಯವನ್ನ ಹಾಳು ಮಾಡಬೇಡ. ಕನಿಷ್ಠ ನಿನ್ನ ನಂತರ ಅವಳಿಗೆ ಎರಡು ಗೌರವಯುತ ತುತ್ತು ಅನ್ನವಾದರೂ ಸಿಗುತ್ತೆ ಎಂದು ಸಲಹೆ ನೀಡಿದ್ದರು. ಅವರು ಹಾಗೆಯೇ ಮಾಡಿದರು. ಏಕೆಂದರೆ ಅವರ ಸ್ನೇಹಿತನೇ, ನಿನ್ನ ಮಕ್ಕಳ ನಿಜ ಬಣ್ಣ ನೋಡಬೇಕಿದ್ದರೆ ಒಮ್ಮೆ ಸುಳ್ಳು ಹೇಳಿ ನೋಡು, ಮನೆಯನ್ನ ಅವರ ಹೆಸರಿಗೆ ಮಾಡಿದ್ದೇನೆಂದು ಸತ್ಯ ತನ್ನಿಂತಾನೇ ಹೊರಬರುತ್ತೆ ಎಂದು ಸಲಹೆ ನೀಡಿದ್ದರು. ಆದರೆ ಇಷ್ಟು ಬೇಗ ಬಣ್ಣ ಬಯಲಾಗುತ್ತೆ ಎಂದು ಅವರು ಕನಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ರಾಜೇಶ್ ಸ್ವಲ್ಪ ಹೊತ್ತು ಹಾಗೆಯೇ ಆಲೋಚನೆಯಲ್ಲಿ ಮುಳುಗಿದ್ದರು. ನಂತರ ಅವರು ಶಾಂತಿ ಅವರ ಕಡೆ ನೋಡಿದರು. ಶಾಂತಿ ಕಣ್ಣು ಬಿಟ್ಟು ಸತತವಾಗಿ ಸೀಲಿಂಗ್ ಕಡೆ ನೋಡುತ್ತಿದ್ದರು. ಅವರು ತಮ್ಮ ಪತ್ನಿಗೆ, ಶಾಂತಿ, ನಮ್ಮ ಮಗ ನಮ್ಮ ಜೀವನಕ್ಕೆ ಬಂದ ದಿನದಿಂದ ಇಲ್ಲಿಯವರೆಗೆ ನಮ್ಮ ಇಷ್ಟಗಳನ್ನು ಬದಿಗಿಟ್ಟು ನಾವು ಅವನ ಬಗ್ಗೆ ಮಾತ್ರ ಯೋಚಿಸಿದ್ದೇವೆ ಮತ್ತು ಇಂದಿಗೂ ಈ ವಯಸ್ಸಿನಲ್ಲಿಯೂ ನೀನು ಮನೆಯ ಎಲ್ಲ ಕೆಲಸವನ್ನು ಮಾಡುತ್ತೀಯ. ಸೊಸೆ ಹೊರಗೆ ಸುತ್ತಾಡುವುದಕ್ಕೆ ಮತ್ತು ವಿಶ್ರಾಂತಿ ಪಡೆಯುವುದಕ್ಕೆ ನೀನು ಬಿಡುವು ಕೊಡುತ್ತೀಯ.
ನಾನು ರಿಟೈರ್ಡ್ ಆದ ನಂತರವೂ ನನ್ನ ಪೆನ್ಷನ್ ಹಣವನ್ನ ಮನೆಯ ಖರ್ಚಿಗಾಗಿ ಕೊಟ್ಟಿದ್ದೇನೆ. ಆದರೆ ಇವೆಲ್ಲದಕ್ಕೂ ನಮಗೆ ಸಿಕ್ಕ ಫಲವೇನು? ಸೊಸೆ ಪ್ರತಿದಿನ ಬಾಯಿಗೆ ಬಂದಂತೆ ಮಾತನಾಡುತ್ತಾಳೆ ಮತ್ತು ನಮ್ಮ ಮಗ ಹೆಂಡತಿಯ ಗುಲಾಮನಾಗಿದ್ದಾನೆ. ಸಾಕು ಶಾಂತಿ, ಈಗ ನನಗನಿಸುತ್ತದೆ ನಾವು ನಮ್ಮ ಬಗ್ಗೆಯೂ ಯೋಚಿಸಬೇಕು ಎಂದು ಹೇಳಿದರು. ಆಗ ಶಾಂತಿ ಏನು ಹೇಳುತ್ತಿದ್ದೀರಿ ಎಂದರು. ರಾಜೇಶ್ ಶಾಂತಿ ತುಂಬ ದಿನಗಳಿಂದ ನನಗೊಂದು ಕಡೆ ಹೋಗಿ ಬರಬೇಕು ಎಂಬ ಆಸೆ ಇತ್ತು ಎಂದರು. ಶಾಂತಿ ನನಗೂ ತುಂಬ ಆಸೆ ಇದೆ. ಆದರೆ ಮಗ ಮತ್ತು ಸೊಸೆ ಕೋಪ ಮಾಡಿಕೊಳ್ಳಬಹುದು ಎಂದು ಯೋಚಿಸಿ ಸುಮ್ಮನಾಗುತ್ತೇನೆ. ಯಾವುದೇ ಕಾರಣವಿಲ್ಲದೆ ಪ್ರತಿದಿನ ನಮಗೆ ಮಾತು ಕೇಳಿಸುತ್ತಿರುವಾಗ ಈ ವಿಷಯಕ್ಕೆ ದೊಡ್ಡ ಗದ್ದಲವನ್ನೇ ಸೃಷ್ಟಿಸುತ್ತಾರೆ ಎಂದರು. ಆಗ ರಾಜೇಶ್ ಶಾಂತಿ ನಿನಗೆ ಗೊತ್ತಿದೆಯಾ, ಬಾಲ್ಯದಲ್ಲಿ ನಾನು ಆಕಾಶದಲ್ಲಿ ವಿಮಾನ ಹಾರುವುದನ್ನು ನೋಡಿದಾಗ ಅದರಲ್ಲಿ ಕುಳಿತುಕೊಳ್ಬೇಕು ಎಂದು ತುಂಬ ಆಸೆ ಪಡುತ್ತಿದ್ದೆ. ಆದರೆ ಎಂದಿಗೂ ಸಾಧ್ಯವಾಗಲಿಲ್ಲ. ಏಕೆಂದರೆ ನನ್ನ ತಂದೆ ತಾಯಿಯ ಹತ್ತಿರ ಅಷ್ಟು ದುಡ್ಡು ಇರಲಿಲ್ಲ. ಹೇಗೋ ಮನೆ ಖರ್ಚು ನಡೆಯುತ್ತಿತ್ತು. ಅವರು ಕಷ್ಟಪಟ್ಟು ನನ್ನನ್ನು ಓದಿಸಿದರು. ಆಗಲೇ ನನಗೆ ಸರ್ಕಾರಿ ಕೆಲಸ ಸಿಕ್ಕಿದ್ದು. ಮತ್ತು ರೋಹಿತ್ ಹುಟ್ಟಿದ ನಂತರ ನಾವು ನಮ್ಮ ಎಲ್ಲ ಗಳಿಕೆಯನ್ನ ಅವನ ಮೇಲೆ ಖರ್ಚು ಮಾಡಿದೆವು. ಅವನ ಪ್ರತಿಯೊಂದು ಆಸೆಯನ್ನ ಪೂರೈಸಿದೆವು. ಏಕೆಂದರೆ ನನ್ನ ಬಾಲ್ಯ ಬಡತನದಲ್ಲಿ ಕಳೆದಿತ್ತು ಮತ್ತು ನನ್ನ ಮಗ ನನ್ನಂತೆಯೇ ಮನಸ್ಸನ್ನು ಕೊಂದು ಬದುಕಬಾರದು ಎಂದು ಬಯಸಿದ್ದೆ. ನಮ್ಮೆಲ್ಲ ಗಳಿಕೆಯನ್ನ ನಮ್ಮ ಮಗನ ಮೇಲೆ ಖರ್ಚು ಮಾಡಿದೆವು ಮತ್ತು ಅವನಿಗೆ ಒಳ್ಳೆಯ ಆಹಾರ, ಒಳ್ಳೆಯ ಬಟ್ಟೆಗಳನ್ನು ಕೊಟ್ಟೆವು. ಅವನ ಶಿಕ್ಷಣಕ್ಕೆ ಎಷ್ಟು ಖರ್ಚು ಬರಬಹುದು ಅದಕ್ಕೆ ನಾವು ಮೊದಲೇ ವ್ಯವಸ್ಥೆ ಮಾಡಿದ್ದೆವು. ಹಣದ ಕೊರತೆಯಿಂದ ಅವನು ಮುಂದೆ ಓದದೇ ಇರಬಾರದು ಎಂದು ಯೋಚಿಸಿ ಯಾವಾಗಲೂ ನಮ್ಮ ಖರ್ಚು ಕಡಿತಗೊಳಿಸಿ ಮಗನಿಗಾಗಿ ಉಳಿತಾಯ ಮಾಡಿದ್ದೆವು. ಅವನು ಯಾವಾಗ ಎಷ್ಟು ದುಡ್ಡು ಕೇಳಿದರೂ ಕೊಟ್ಟಿದ್ದೆವು. ಒಂದು ಸಂಬಳದಲ್ಲಿ ಮಗನ ಓದು, ಮನೆಯ ಖರ್ಚು ಮತ್ತು ವೃದ್ಧ ತಂದೆ ತಾಯಿಯ ಆರೈಕೆ ಇದೆಲ್ಲವನ್ನ ಎಷ್ಟು ಚತುರತೆಯಿಂದ ನಾನು ನಿಭಾಯಿಸಿದ್ದೇನೆ ಎಂಬುದು ನಮಗೆ ಮಾತ್ರ ಗೊತ್ತಿದೆ. ಆದರೆ ಮಗ ಇಂದು ಎಲ್ಲವನ್ನ ತಿರಸ್ಕರಿಸಿದ್ದಾನೆ. ವೃದ್ಧಾಪ್ಯದಲ್ಲಿ ಎಲ್ಲ ಜವಾಬ್ದಾರಿಗಳಿಂದ ಮುಕ್ತರಾಗಿ ಆರಾಮವಾಗಿ ಇರಬಹುದು ಎಂದುಕೊಂಡಿದ್ದೆವು. ಆದರೆ ಇಲ್ಲಿ ವೃದ್ಧಾಪ್ಯದಲ್ಲಿ ನಮ್ಮ ಮಗ ಮತ್ತು ಸೊಸೆ ನಮ್ಮ ಮೇಲೆ ಎಷ್ಟು ನಿರ್ಬಂಧಗಳನ್ನು ಹೇರಿದ್ದಾರೆ. ನಮ್ಮ ಭುಜದ ಮೇಲೆ ಜವಾಬ್ದಾರಿಗಳಿದ್ದಾಗಲೂ ನಾವು ಇಷ್ಟು ಬಂಧಿತರಾಗಿರಲಿಲ್ಲ. ಮತ್ತು ಈಗ ಜವಾಬ್ದಾರಿಗಳಿಂದ ಮುಕ್ತರಾಗುವ ಸಮಯ ಬಂದಾಗ ಸೊಸೆ ನಿನ್ನನ್ನು ದಿನವಿಡೀ ಅಡುಗೆ ಮನೆಯ ಕೆಲಸದಲ್ಲಿ ಮುಳುಗಿಸಿದ್ದಾಳೆ ಮತ್ತು ನನ್ನ ಎಲ್ಲ ಪೆನ್ಷನ್ ಹಣವನ್ನು ತೆಗೆದುಕೊಂಡು ಮಗ ಮತ್ತು ಸೊಸೆ ಎಂಜಾಯ್ ಮಾಡುತ್ತಿದ್ದಾರೆ. ಆಗ ಶಾಂತಿ ದುಃಖದಿಂದ ನಾವು ಏನು ಮಾಡಬಹುದು? ಇದು ನಮ್ಮ ಅದೃಷ್ಟ, ನಾವು ಹೀಗೆ ಬದುಕಬೇಕು ಇಡೀ ಜೀವನ ಎಂದರು. ಇಲ್ಲ ಶಾಂತಿ, ನಾನು ಹೀಗಾಗಲು ಬಿಡುವುದಿಲ್ಲ. ನಾನು ಏನು ಯೋಚಿಸಿದ್ದೇನೋ ಅದನ್ನ ಮಾಡುತ್ತೇನೆ ಎಂದರು ರಾಜೇಶ್. ಆಗ ಶಾಂತಿ ಭರವಸೆಯ ಕಣ್ಣುಗಳಿಂದ ತಮ್ಮ ಪತಿಯ ಕಡೆ ನೋಡಿ ಏನು ಯೋಚಿಸಿದ್ದೀರಿ ಎಂದು ಕೇಳಿದರು. ಅದಕ್ಕೆ ರಾಜೇಶ್ ನಾಳೆ ನೋಡು ನಾನು ಏನು ಮಾಡುತ್ತೇನೆ ಎಂದು ಎಂದರು. ಮರುದಿನ ರಾಜೇಶ್ ಅಯೋಧ್ಯೆ ಧಾಮಕ್ಕೆ ಹೋಗಲು ತಮ್ಮ ಮತ್ತು ತಮ್ಮ ಪತ್ನಿಯ ಟಿಕೆಟ್ ತೆಗೆದುಕೊಂಡು ಬಂದರು. ಆ ಟಿಕೆಟ್ ಬಸ್ಸು ಅಥವಾ ರೈಲಿದ್ದಾಗಿರಲಿಲ್ಲ, ಬದಲಿಗೆ ವಿಮಾನದ ಟಿಕೆಟ್ ಆಗಿತ್ತು. ಅವರಿಗೆ ಪ್ರತಿ ತಿಂಗಳು ನಲವತ್ತು ಸಾವಿರ ರೂಪಾಯಿ ಪೆನ್ಷನ್ ಬರುತ್ತಿತ್ತು. ಅದರಲ್ಲಿ ಅವರು ಇಪ್ಪತ್ತೈದು ಸಾವಿರ ರೂಪಾಯಿಗೆ ಟಿಕೆಟ್ ತೆಗೆದರು ಮತ್ತು ಹದಿನೈದು ಸಾವಿರ ರೂಪಾಯಿಯನ್ನ ತಮ್ಮ ಹತ್ತಿರ ಖರ್ಚಿಗಾಗಿ ಇಟ್ಟುಕೊಂಡರು. ಅವರು ತಮ್ಮ ಪತ್ನಿಗೆ ಟಿಕೆಟ್ ತೋರಿಸಿದಾಗ ಶಾಂತಿ ಗಾಬರಿಗೊಂಡರು. ಏನು, ನೀವು ಪೆನ್ಷನ್ ಹಣವನ್ನು ಖರ್ಚು ಮಾಡಿಬಿಟ್ಟಿರಾ? ಅಯ್ಯೋ, ಇದೇನು ಮಾಡಿದ್ದೀರಿ? ಈಗ ಸೊಸೆ ಏನು ಹೇಳುತ್ತಾಳೆ ಎಂದು ಕೇಳಿದರು. ಅಯ್ಯೋ ಶಾಂತಿ, ನೀನು ಚಿಂತಿಸಬೇಡ, ನಾವು ನಮ್ಮ ಮಗ ಮತ್ತು ಸೊಸೆಯ ಮೇಲೆ ಅವಲಂಬಿತರಾಗಿಲ್ಲ. ನನಗೆ ಸ್ವಂತಃ ಪೆನ್ಷನ್ ಬರುತ್ತೆ ಎಂದರು. ಹೀಗೆ ಕೆಲವು ದಿನಗಳು ಕಳೆದವು. ಒಂದು ದಿನ ಅವರ ಸೊಸೆ ನೇಹ ಕೋಪದಿಂದ ಕಾಲನ್ನ ಬಡಿದುಕೊಳ್ಳುತ್ತಾ ಅವರ ಹತ್ತಿರ ಬಂದು, ಅಮ್ಮ, ನಿಮ್ಮಿಬ್ಬರ ನಡುವೆ ಏನು ನಡೆಯುತ್ತಿದೆ ಎಂದು ಕೇಳಿದಳು. ಅವಳ ಮಾತು ಕೇಳಿ ಶಾಂತಿ ಆಶ್ಚರ್ಯಗೊಂಡರು ಮತ್ತು ಏನಾಯಿತು ಸೊಸೆ ಎಂದು ಕೇಳಿದರು. ನಿಮಗೆ ಗೊತ್ತೇ ಇಲ್ಲದ ಹಾಗೆ ಮಾತನಾಡುತ್ತಿದ್ದೀರಿ. ಈ ಬಾರಿ ಮಾವ ತಮ್ಮ ಪೆನ್ಷನ್ ಹಣವನ್ನು ಕೊಟ್ಟಿಲ್ಲ. ತಿಂಗಳ ಹತ್ತನೇ ತಾರೀಕು ಬಂತು. ನೀವು ಅವರಿಗೆ ಹೇಳಿ ಪೆನ್ಷನ್ ಹಣವನ್ನು ತೆಗೆದು ನನಗೆ ಕೊಡಲಿ ಎಂದಳು. ವಾಸ್ತವವಾಗಿ ಸೊಸೆ, ಈ ಬಾರಿ ನಿಮ್ಮ ಮಾವ ಮತ್ತು ನಾನು ಸೇರಿ ಹೊರಗೆ ಹೋಗಿ ಬರಲು ಪ್ಲಾನ್ ಮಾಡಿದ್ದೇವೆ ಮತ್ತು ಅವರ ಪೆನ್ಷನ್ ಇಂದ ನಾವು ಟಿಕೆಟ್ ಮಾಡಿಸಿಕೊಂಡಿದ್ದೇವೆ. ಹಾಗಾಗಿ ಈ ಬಾರಿ ನಿಮಗೆ ಪೆನ್ಷನ್ ಹಣ ಸಿಗುವುದಿಲ್ಲ ಎಂದು ಶಾಂತಿ ಸಂಕೋಚದಿಂದ ಹೇಳಿದರು. ಆಗ ಅವರ ಸೊಸೆ, ಏನು, ನೀವಿಬ್ಬರು ಸುತ್ತಾಡಲು ಹೋಗುತ್ತಿದ್ದೀರಾ? ಈ ವಯಸ್ಸಿನಲ್ಲಿ ಸುತ್ತಾಡಲು ನಾಚಿಕೆಯಾಗುವುದಿಲ್ಲವೇ? ಸುಮ್ಮನೆ ಮನೆಯಲ್ಲಿ ಕೂತಿರಿ. ಹೇಗೆ ವೃದ್ಧರು ಇರುತ್ತಾರೋ ಹಾಗೆ. ಮನೆಯಲ್ಲಿ ಎಷ್ಟು ಕೆಲಸ ಇದೆ ಅಂತ ಗೊತ್ತಿದೆಯಾ? ಬರಲಿ ನಿಮ್ಮ ಮಗ, ಅವನಿಗೂ ಹೇಳುತ್ತೇನೆ ಅವರ ತಂದೆ ತಾಯಿ ಎಷ್ಟು ಹೆಚ್ಚುವರಿ ಖರ್ಚು ಮಾಡುತ್ತಿದ್ದಾರೆಂದು ಮತ್ತು ನಮ್ಮಿಬ್ಬರನ್ನ ಕೇಳದೆ ಹೇಗೆ ಹೊರಗೆ ಹೋಗಲು ಯೋಚಿಸಿದ್ದೀರಿ ಎಂದಳು. ಸೊಸೆ ನೇಹಾಳ ಮಾತು ಕೇಳಿ ಶಾಂತಿ ಅವರಿಗೆ ಇಂದು ತಮ್ಮ ಮಗ ಬಂದು ನಂತರ ಮನೆಯಲ್ಲಿ ದೊಡ್ಡ ಗದ್ದಲವಾಗುತ್ತೆ ಎಂದು ಅರ್ಥವಾಯಿತು. ಏಕೆಂದರೆ ಯಾವಾಗಲೂ ಮನೆಯಲ್ಲಿ ಏನಾಗುತ್ತಿತ್ತು ಎಂದರೆ ಪೆನ್ಷನ್ನ ಎಲ್ಲ ಹಣವನ್ನ ಮಗ ಮತ್ತು ಸೊಸೆ ತೆಗೆದುಕೊಂಡು ತಮ್ಮಿಷ್ಟದಂತೆ ಖರ್ಚು ಮಾಡುತ್ತಿದ್ದರು. ಅದರಿಂದ ಐನೂರು ರೂಪಾಯಿ ತೆಗೆಯಲು ಕೂಡ ಅವರಿಗೆ ಅನುಮತಿ ಇರಲಿಲ್ಲ. ಒಂದು ವೇಳೆ ಹಾಗೆ ಮಾಡಿದರೆ ಮನೆಯಲ್ಲಿ ದೊಡ್ಡ ಜಗಳವಾಗುತ್ತಿತ್ತು. ಒಂದು ಬಾರಿ ರಾಜೇಶ್ ತಮ್ಮ ಪತ್ನಿಗೆ ಮದುವೆಯ ವಾರ್ಷಿಕೋತ್ಸವಕ್ಕೆ ಒಂದು ಸಾವಿರ ರೂಪಾಯಿ ಸೀರೆ ತಂದು ಕೊಟ್ಟಿದ್ದರು. ಆಗ ಪೆನ್ಷನ್ನಲ್ಲಿ ಒಂದು ಸಾವಿರ ರೂಪಾಯಿ ಕಡಿಮೆಯಾಗಿರುವುದನ್ನು ನೋಡಿ ಸೊಸೆ ರಾಜೇಶ್ ಅವರ ಮೇಲೆ ಕೂಗಾಡುತ್ತಾ, ಸಾವಿರ ರೂಪಾಯಿನ ಏನು ಮಾಡಿದ್ದೀರಿ? ಎಲ್ಲಿ ಖರ್ಚು ಮಾಡಿ ಬಂದಿರಿ ಎಂದು ಕೇಳಿದಳು. ರಾಜೇಶ್, ನಾನು ನಿಮ್ಮ ಅತ್ತೆಗಾಗಿ ಅವಳ ಇಷ್ಟದ ಸೀರೆ ಖರೀದಿಸಿದ್ದೇನೆ ಎಂದು ಹೇಳಿದಾಗ, ಸೀರೆ ಖರೀದಿಸುವುದಕ್ಕೆ ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀರಿ. ಈ ವಯಸ್ಸಿನಲ್ಲಿ ನೀವು ಒಬ್ಬರಿಗೊಬ್ಬರು ವಾರ್ಷಿಕೋತ್ಸವದ ಉಡುಗೊರೆ ಕೊಡುತ್ತಿದ್ದೀರಾ? ಮನೆಯಲ್ಲಿ ಎಷ್ಟು ಚಿಕ್ಕ ಪುಟ್ಟ ಖರ್ಚು ಇರುತ್ತೆ ಎಂದು ಯೋಚಿಸಿ. ಕರೆಂಟ್, ನೀರು, ರೇಷನ್ ಎಲ್ಲದರ ಬಿಲ್ ನಾವು ಕೊಡಬೇಕು. ಆದರೆ ನಗರದಲ್ಲಿ ಜೀವನ ನಡೆಸುವುದು ಹೇಗೆ ಅಂತ ನಿಮಗೆ ಏನು ಗೊತ್ತಾಗುತ್ತೆ? ಇಡೀ ಜೀವನ ಹಳ್ಳಿಯಲ್ಲಿ ಇದ್ದೀರಿ ಎಂದು ನೇಹ ಹೇಳಿದಳು.
ಈ ಘಟನೆಯನ್ನ ನೆನಪಿಸಿಕೊಂಡು ಶಾಂತಿ ಮನದಲ್ಲೇ ಗಾಬರಿಗೊಂಡರು. ಸಾವಿರ ರೂಪಾಯಿಗೆ ಇಷ್ಟು ಗದ್ದಲ ಮಾಡಿದ್ದ ಸೊಸೆ ಈಗ ಇಡೀ ಪೆನ್ಷನ್ ಹಣವೇ ಟಿಕೆಟ್ಗೆ ಖರ್ಚಾಗಿರುವಾಗ ಏನಾಗುತ್ತದೆಯೋ ಏನೋ. ರಾಜೇಶ್ ಅವರ ಮಗ ರೋಹಿತ್ ಮನೆಗೆ ಮರಳಿದಾಗ ನೇಹಾ ಅವನಿಗೆ ಎಲ್ಲವನ್ನ ಹೇಳಿದಳು. ರೋಹಿತ್ ತಕ್ಷಣ ಕೋಪದಿಂದ ತನ್ನ ರೂಮಿನಿಂದ ಹೊರಗೆ ಬಂದು ಕೂಗಾಡಲು ಶುರು ಮಾಡಿದ. ಈ ತಿಂಗಳ ಹತ್ತನೇ ತಾರೀಕು ಆಗಿದೆ ಮತ್ತು ನೀವು ಇನ್ನೂ ಪೆನ್ಷನ್ ಹಣವನ್ನು ಕೊಟ್ಟಿಲ್ಲ ಮತ್ತು ನಮ್ಮನ್ನ ಕೇಳದೆ ಎಲ್ಲ ಹಣವನ್ನು ಖರ್ಚು ಮಾಡಿಬಿಟ್ಟಿದ್ದೀರಿ. ಈಗ ಈ ತಿಂಗಳ ರೇಷನ್ ಖರ್ಚು ಹೇಗೆ ನಡೆಯುತ್ತೆ ಮತ್ತು ಇಷ್ಟು ಹೆಚ್ಚುವರಿ ಹಣ ಖರ್ಚು ಮಾಡುವ ಅವಶ್ಯಕತೆ ಏನಿತ್ತು? ವೃದ್ಧಾಪ್ಯದಲ್ಲಿ ಸುತ್ತಾಡುವ ಆಸೆ ಬಂದಿದೆಯಾ? ಆರಾಮವಾಗಿ ಮನೆಯಲ್ಲಿ ಇರಲು ಆಗುವುದಿಲ್ಲವಾ? ಹೆಚ್ಚೇನಾದರೂ ಸುತ್ತಾಡುವ ಆಸೆ ಇದ್ದರೆ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಾನು ನಿಮಗೆ ವಾರ್ನ್ ಮಾಡಿ ಹೇಳುತ್ತಿದ್ದೇನೆ, ಒಂದು ವೇಳೆ ನೀವು ಪೆನ್ಷನ್ ಹಣವನ್ನು ಕೊಡದಿದ್ದರೆ ಎಂದು ಹೇಳಿದನು. ಇಷ್ಟು ಕೇಳಿದ ತಕ್ಷಣ ರಾಜೇಶ್ ಅವರ ಮುಖ ಕೋಪದಿಂದ ಕೆಂಪಾಯಿತು ಮತ್ತು ಅಧಿಕಾರಯುತ ಧ್ವನಿಯಲ್ಲಿ, ಅಂದರೆ ಏನು ಮಗ, ನಿನಗೆ ನಾವು ಸುತ್ತಾಡುವುದು ಮಾತ್ರ ಕಾಣುತ್ತಾ? ನಿಮ್ಮ ಹೆಚ್ಚುವರಿ ಖರ್ಚು ಕಾಣಿಸುವುದಿಲ್ಲವಾ? ಸೊಸೆ ಪ್ರತಿದಿನ ಹೊಸ ಹೊಸ ಬಟ್ಟೆಗಳನ್ನು ತರುತ್ತಾಳೆ, ಪಾರ್ಟಿಗೆ ಹೋಗುತ್ತಾಳೆ. ನೀವು ಪ್ರತಿ ಭಾನುವಾರ ಹೊರಗೆ ಹೋಗಿ ಊಟ ಮಾಡಿಕೊಂಡು ಬರುತ್ತೀರಿ. ಅದು ಏನು? ಮತ್ತು ನಮಗೆ ಟಿವಿ ನೋಡುವುದು ಕೂಡ ಸಹಿಸುವುದಿಲ್ಲ. ನಿನ್ನ ಹೆಂಡತಿ ನಮ್ಮ ಟಿವಿ ನೋಡುವ ಸಮಯವನ್ನು ಕೂಡ ನಿರ್ಧರಿಸಿದ್ದಾಳೆ. ಅಯ್ಯೋ, ನಾವು ವೃದ್ಧರಾಗಿದ್ದೇವೆ, ಸತ್ತಿಲ್ಲ. ನಮಗೂ ಇಷ್ಟ ಇದೆ ನಮ್ಮ ಆಸೆಗಳ ಪ್ರಕಾರ ಏನಾದರೂ ಮಾಡುವುದಕ್ಕೆ, ಎಲ್ಲಿಗಾದರೂ ಹೋಗುವುದಕ್ಕೆ, ಒಳ್ಳೆಯ ಆಹಾರ ತಿನ್ನುವುದಕ್ಕೆ. ನಾವು ಎಲ್ಲಿಗಾದರೂ ಹೋದರೆ ನಿಮ್ಮ ಖರ್ಚು ಹೆಚ್ಚಾಗುತ್ತೆ. ಆದರೆ ನೀವು ಹೊರಗೆ ಹೋಗುವುದು, ಸಿನಿಮಾ ನೋಡುವುದಕ್ಕೆ, ಹೊರಗೆ ಊಟ ಮಾಡುವುದಕ್ಕೆ ಖರ್ಚು ಹೆಚ್ಚಾಗುವುದಿಲ್ಲವಾ? ನಿಮ್ಮ ಮೇಲೆ ತುಂಬ ಖರ್ಚು ಮಾಡುತ್ತೀರಿ. ಆದರೆ ತಂದೆ ತಾಯಿ ಸ್ವಲ್ಪ ಖರ್ಚು ಮಾಡಿದರೆ ಕೋಪಗೊಳ್ಳುತ್ತೀರಿ. ಎರಡು ತಿಂಗಳ ಹಿಂದೆ ನೀವಿಬ್ಬರು ವಿದೇಶಕ್ಕೆ ಹೋಗಿ ಬಂದಿದ್ದೀರಿ ಎಂಬುದು ಮರೆತು ಹೋಯಿತಾ? ವಿಮಾನದ ಟಿಕೆಟ್ ಉಚಿತವಾಗಿ ಸಿಗುತ್ತಾ? ವರ್ಷದಲ್ಲಿ ಎರಡು ಬಾರಿ ನೀವು ಹೊರಗೆ ಹೋಗಿ ಬರುತ್ತೀರಿ. ನಾವು ಎಂದಾದರೂ ನಿಮ್ಮನ್ನ ಎಲ್ಲಿಗೆ ಹೋಗುತ್ತಿದ್ದೀರಿ, ಎಷ್ಟು ಖರ್ಚು ಮಾಡುತ್ತಿದ್ದೀರಿ ಎಂದು ಕೇಳಿದ್ದೇವಾ? ಮತ್ತು ಇಂದು ನಮ್ಮ ಸುತ್ತಾಡುವುದಕ್ಕಾಗಿ ಸ್ವಲ್ಪ ಹಣವನ್ನು ಖರ್ಚು ಮಾಡಿದರೆ ನಿಮಗೆ ಕಷ್ಟವಾಗುತ್ತಿದೆ ಎಂದು ಜೋರಾಗಿ ಹೇಳಿದರು. ಆಗ ರೋಹಿತ್, ಅಪ್ಪ, ನಮ್ಮ ಸುತ್ತಾಡುವುದಕ್ಕೆ ನಾವು ನಿಮ್ಮ ಬಳಿ ದುಡ್ಡು ಕೇಳಿ ಖರ್ಚು ಮಾಡುವುದಿಲ್ಲ. ನಾನೇ ದುಡಿದು ಆ ದುಡ್ಡಿನಲ್ಲಿ ನಾವು ಸುತ್ತಾಡಲು ಹೋಗುತ್ತಿದ್ದೇವೆ ಎಂದನು. ಹಾಗಾದರೆ ಮಗ, ನಾನು ಕೂಡ ನನ್ನ ಪೆನ್ಷನ್ ದುಡ್ಡಿನಲ್ಲಿಯೇ ಸುತ್ತಾಡಲು ಹೋಗುತ್ತಿದ್ದೇನೆ. ನಾನು ನಿನ್ನ ಬಳಿ ದುಡ್ಡು ಕೇಳಿಲ್ಲ ಎಂದರು ರಾಜೇಶ್. ತಮ್ಮ ತಂದೆಯ ಈ ಉತ್ತರವನ್ನು ಕೇಳಿ ರೋಹಿತ್ ಕೋಪದಿಂದ ಮುಖ ಕೆಂಪಾಗಿಸಿಕೊಂಡು, ಸರಿ ಅಪ್ಪ, ನೀವು ಸುತ್ತಾಡಲು ಹೋಗಲು ಪ್ಲಾನ್ ಮಾಡಿಯೇ ಇದ್ದರೆ ಒಂದು ವಿಷಯ ಅರ್ಥ ಮಾಡಿಕೊಳ್ಳಿ. ಈ ಮನೆಯಲ್ಲಿ ಇದ್ದುಕೊಂಡು ನಾನು ನಿಮಗೆ ಉಚಿತವಾಗಿ ಊಟ ಹಾಕುವುದಿಲ್ಲ. ಖರ್ಚಿಗಾಗಿ ದುಡ್ಡು ಕೊಡಲೇಬೇಕು. ಇಲ್ಲವಾದರೆ ನಿಮಗೆ ರೊಟ್ಟಿ ಸಿಗುವುದಿಲ್ಲ. ನನ್ನ ಬಳಿ ಅಷ್ಟು ಹಣವಿಲ್ಲ. ನಾನು ನಿಮ್ಮ ಊಟ ತಿಂಡಿಯನ್ನು ನೋಡಿಕೊಳ್ಬೇಕು ಮತ್ತು ನಿಮ್ಮ ಸುತ್ತಾಡುವ ಖರ್ಚನ್ನು ನೋಡಿಕೊಳ್ಬೇಕು ಎಂದು ಹೇಳಿ ರೋಹಿತ್ ತನ್ನ ರೂಮಿಗೆ ಹೋದನು. ಆಗ ಅವರ ಸೊಸೆ ನೇಹಾ, ನಿಮ್ಮ ಮಗ ದಿನವಿಡೀ ಎಷ್ಟು ಕಷ್ಟಪಟ್ಟು ದುಡಿಯುತ್ತಾನೆ ಮತ್ತು ನಂತರ ಎಷ್ಟು ಹಣವನ್ನು ಮನೆಗೆ ತರುತ್ತಾನೆ ಎಂದು ಎಂದಾದರೂ ಯೋಚಿಸಿದ್ದೀರಾ?
ನಾವು ಕೆಲವು ದಿನ ವಿದೇಶಕ್ಕೆ ಹೋಗಿ ಸುತ್ತಾಡಿ ಬಂದದ್ದು ನಿಮಗೆ ಕಾಣಿಸಿತು. ಆದರೆ ನಿಮ್ಮ ಇಬ್ಬರು ಮೊಮ್ಮಕ್ಕಳು ಇದ್ದಾರೆ. ಅವರ ಭವಿಷ್ಯಕ್ಕಾಗಿ ಸ್ವಲ್ಪ ಹಣ ಉಳಿಸಿ ಇಡಬೇಕು ಎಂಬುದು ಕಾಣಿಸುವುದಿಲ್ಲವಾ? ಬರೀ ಹಣವನ್ನ ಹಾರಿಸುವುದರಲ್ಲೇ ಇದ್ದೀರಿ. ಈ ವೃದ್ಧಾಪ್ಯದಲ್ಲಿ ಈಗ ಎಲ್ಲಿಯೂ ಸುತ್ತಾಡಲು ಹೋಗುವ ಅವಶ್ಯಕತೆ ಇಲ್ಲ. ಸುಮ್ಮನೆ ಮನೆಯಲ್ಲಿ ಇರಿ ಮತ್ತು ಮನೆಯನ್ನ ನೋಡಿಕೊಳ್ಳುತ್ತಾ ಇರಿ. ಮತ್ತು ಈ ವಯಸ್ಸಿನಲ್ಲಿ ಹೊರಗೆ ಹೋಗಿ ಏನಾದರೂ ಆಯಾಸದಿಂದ ಅನಾರೋಗ್ಯಕ್ಕೆ ಒಳಗಾದರೆ ನಾವು ನಿಮ್ಮ ಸೇವೆಯನ್ನ ಮಾಡುವುದಿಲ್ಲ. ಆಮೇಲೆ ಒಂದು ಮೂಲೆಯಲ್ಲಿ ಬಿದ್ದುಕೊಂಡಿರಿ ಎಂದು ಹೇಳಿದರು. ಯಾಕೆ ಸೊಸೆ, ಮನೆಯಲ್ಲಿ ಇದ್ದುಕೊಂಡು ನಿನ್ನ ಅತ್ತೆ ದಿನವಿಡೀ ಕೆಲಸ ಮಾಡುವುದಿಲ್ಲವಾ? ಹೊರಗೆ ಹೋದರೆ ಮಾತ್ರ ಅವಳು ಅನಾರೋಗ್ಯಕ್ಕೆ ಒಳಗಾಗುತ್ತಾಳೆ ಎಂದು ಅನಿಸುತ್ತಾ ಎಂದರು ರಾಜೇಶ್. ರಾಜೇಶ್ ಅವರ ಮಾತು ಕೇಳಿ ನೇಹಾ ಮುಖ ಊದಿಸಿಕೊಂಡು ತನ್ನ ರೂಮಿಗೆ ಹೋದಳು. ಶಾಂತಿ ತಮ್ಮ ಮಗ ಮತ್ತು ಸೊಸೆಯ ಮಾತುಗಳನ್ನು ಕೇಳಿ ನಿಂತಲ್ಲೇ ನಿಂತುಬಿಟ್ಟರು. ಅವರ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಶುರುವಾಯಿತು. ಏನು ಮಾಡಬೇಕು ಎಂದು ಅವರಿಗೆ ಅರ್ಥವಾಗಲಿಲ್ಲ. ಸ್ವಲ್ಪ ಸಮಯದ ನಂತರ ಶಾಂತಿ ತಮ್ಮ ಪತಿ ರಾಜೇಶ್ ಅವರಿಗೆ ಕೇಳಿ, ಸುತ್ತಾಡಲು ಹೋಗುವ ವಿಷಯಕ್ಕೆ ಮನೆಯಲ್ಲಿ ಗದ್ದಲವೇ ಶುರುವಾಯಿತು. ನನಗೆ ಅನಿಸುತ್ತೆ ನಾವು ನಮ್ಮ ಪ್ಲಾನ್ ಬದಲಿಸಬೇಕು. ಇಲ್ಲವಾದರೆ ಮಗ ಮತ್ತು ಸೊಸೆ ಮನೆಯಲ್ಲಿ ನಮಗೆ ಒಂದು ಹೊತ್ತು ಊಟವನ್ನು ಕೊಡುವುದಿಲ್ಲ. ಮನೆಯಲ್ಲಿ ಇರುವುದೇ ಕಷ್ಟವಾಗುತ್ತೆ. ದಿನವಿಡೀ ಇದೇ ಮಾತುಗಳನ್ನು ಹೇಳಿ ಹೇಳಿ ನಮ್ಮನ್ನ ಸಾಯಿಸುತ್ತಾರೆ ಎಂದರು. ಆಗ ರಾಜೇಶ್, ನೀನು ಚಿಂತಿಸಬೇಡ ಶಾಂತಿ, ನಾನು ಇರುವಾಗ ನಿನಗೆ ಯಾರು ಏನು ಹೇಳಲು ಆಗುವುದಿಲ್ಲ. ಹೇಳುವಷ್ಟು ಹೇಳಿಯಾಗಿದೆ. ಇವರು ವಿದೇಶಕ್ಕೆ ಹೋದಾಗ ಕನಿಷ್ಠ ಐದು ಲಕ್ಷ ರೂಪಾಯಿ ಖರ್ಚು ಮಾಡಿರಬಹುದು ಮತ್ತು ನಾವು ಐನೂರು ರೂಪಾಯಿ ಖರ್ಚು ಮಾಡಿದರೆ ಜಗಳ ಶುರು ಮಾಡುತ್ತಾರೆ. ಈ ಅನ್ಯಾಯವನ್ನ ನಾವು ಎಲ್ಲಿಯವರೆಗೆ ಸಹಿಸಿಕೊಳ್ಬೇಕು? ಎಂದಾದರೂ ಒಮ್ಮೆ ಮಾತನಾಡಲೇಬೇಕಲ್ವಾ? ಇಲ್ಲವಾದರೆ ನಾವು ಹೀಗೆ ರಾಜಿ ಮಾಡಿಕೊಳ್ಳುತ್ತಲೇ ಇರುತ್ತೇವೆ ಎಂದರು. ಮರುದಿನ ಬೆಳಗ್ಗೆ ಶಾಂತಿ ಅಡುಗೆ ಮನೆಯಲ್ಲಿ ಟೀ ಮತ್ತು ತಿಂಡಿ ಮಾಡುತ್ತಿರುವಾಗ ಎಲ್ಲರೂ ತಿಂಡಿ ಮಾಡುತ್ತಿದ್ದರು. ಶಾಂತಿ ತಮ್ಮ ಸೊಸೆ ಮತ್ತು ಮಗನ ಕಡೆ ನೋಡಿದರು. ಅವರ ಮುಖದಲ್ಲಿ ಇನ್ನೂ ಕೋಪವಿತ್ತು. ಅವರು ಯಾರೊಂದಿಗೂ ಮಾತನಾಡುತ್ತಿರಲಿಲ್ಲ. ಯಾರ ಕಡೆಗೂ ಕಣ್ಣೆತ್ತಿ ನೋಡುತ್ತಿರಲಿಲ್ಲ. ರಾಜೇಶ್ ತಮ್ಮ ಮನೆಯ ವಾತಾವರಣವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರು. ತಿಂಡಿ ಮುಗಿದ ತಕ್ಷಣ ರಾಜೇಶ್ ಶಾಂತಿ ಅವರಿಗೆ, ಶಾಂತಿ, ಈಗ ನಾವು ದೇವಸ್ಥಾನಕ್ಕೆ ಹೋಗಬೇಕು. ಹಾಗಾಗಿ ನಿನಗೆ ಎರಡು ಮೂರು ಹೊಸ ಸೀರೆಗಳನ್ನು ಕೊಡಿಸುತ್ತೇನೆ ಮತ್ತು ನನಗೂ ಕೆಲವು ಒಳ್ಳೆಯ ಬಟ್ಟೆಗಳನ್ನು ಖರೀದಿಸುತ್ತೇನೆ. ಬಹಳ ದಿನಗಳಿಂದ ನಾನು ಒಳ್ಳೆಯ ಬಟ್ಟೆಗಳನ್ನು ಖರೀದಿಸಿಲ್ಲ. ಈಗ ಸುತ್ತಾಡಲು ಹೋಗುತ್ತಿದ್ದೇವೆ, ಹಳೆಯ ಬಟ್ಟೆಗಳನ್ನು ಧರಿಸಲು ಆಗುವುದಿಲ್ಲ ಎಂದರು. ರಾಜೇಶ್ ಇಷ್ಟು ಹೇಳುವುದು ತಡವಾಗಿತ್ತು. ಅವರ ಮಗ ಮತ್ತು ಸೊಸೆ ಮೊದಲೇ ಕೋಪಗೊಳ್ಳಲು ಸಿದ್ಧರಾಗಿದ್ದರು. ಎಲ್ಲ ಗಡಿಗಳನ್ನು ದಾಟಿ ಅವರ ಮಗ ರೋಹಿತ್, ಅಪ್ಪ, ಈಗ ನಾವು ನಿಮ್ಮನ್ನ ನಮ್ಮ ಹತ್ತಿರ ಇಟ್ಟುಕೊಳ್ಳಲು ಆಗುವುದಿಲ್ಲ. ನೀವು ಎಲ್ಲ ಗಡಿಗಳನ್ನು ದಾಟಿದ್ದೀರಿ. ನೀವು ನಿಮ್ಮ ವಾಸಕ್ಕೆ ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಳ್ಳಿ. ಈಗ ನೀವು ಈ ವೃದ್ಧಾಪ್ಯದಲ್ಲಿ ನೀವು ಸುತ್ತಾಡಲು ಹೋಗುತ್ತಿದ್ದೀರಿ. ನಿಮ್ಮ ಈ ಚಾಳಿಗಳು ನಮ್ಮಿಂದ ಸಹಿಸಲು ಸಾಧ್ಯವಿಲ್ಲ ಎಂದು ಹೇಳಿದನು. ಆಗ ರಾಜೇಶ್ ಮಗ ನಾವು ನಮ್ಮ ವಾಸಕ್ಕೆ ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಳ್ಳುವುದು ಯಾಕೆ? ಈ ಮನೆ ನಮ್ಮದು. ಇದನ್ನ ನಾನು ನನ್ನ ಗಳಿಕೆಯಿಂದ ಕಟ್ಟಿಸಿದ್ದೇನೆ ಮತ್ತು ಈ ಮನೆಯ ಜಾಗವನ್ನ ನನ್ನ ಕಷ್ಟದ ದುಡ್ಡಿನಿಂದಲೇ ಖರೀದಿಸಲಾಗಿದೆ. ಹಾಗಾಗಿ ಈ ಮನೆ ನನ್ನದು ಎಂದರು. ಆದರೆ ಅಪ್ಪ, ನೀವು ಈ ಮನೆಯನ್ನ ನನ್ನ ಹೆಸರಿಗೆ ಮಾಡಿದ್ದೀರಿ ಎಂಬುವುದು ಮರೆಯುತ್ತಿದ್ದೀರಿ ಎಂದನು ರೋಹಿತ್. ಆಗ ರಾಜೇಶ್ ನಗು ನಗುತ್ತಾ, ಇಲ್ಲ ಮಗ, ವಿಲ್ನಲ್ಲಿ ನಾನು ಏನು ಬರೆಸಿದ್ದೇನೆ ಎಂಬುದು ನನಗೆ ಚೆನ್ನಾಗಿ ನೆನಪಿದೆ. ನನ್ನ ಸ್ನೇಹಿತನಿಗೆ ಒಳ್ಳೆಯದಾಗಲಿ, ಅವನು ನನಗೆ ಈ ಸಲಹೆಯನ್ನ ಕೊಟ್ಟ. ನಾನು ಬದುಕಿರುವಾಗಲೇ ನನ್ನ ಮನೆಯನ್ನ ನನ್ನ ಮಗನ ಹೆಸರಿಗೆ ಬರೆಯಬಾರದು ಎಂದು. ಮತ್ತು ಒಳ್ಳೆಯದೇ ಆಯಿತು, ನಾನು ನಮ್ಮ ಮನೆಯನ್ನ ನಿನ್ನ ಹೆಸರಿಗೆ ಮಾಡಲಿಲ್ಲ. ಇಲ್ಲವಾದರೆ ನಮ್ಮನ್ನ ಮನೆ ಇಲ್ಲದವರನ್ನಾಗಿ ಮಾಡಲು ನೀನು ಒಂದು ಕ್ಷಣವೂ ತಡ ಮಾಡುತ್ತಿರಲಿಲ್ಲ. ಒಂದು ವಿಷಯ ಕಿವಿಯಿಂದ ಕೇಳಿಸಿಕೊ, ನಾನು ಮತ್ತು ನಿನ್ನ ತಾಯಿ ಜೀವನದಲ್ಲಿ ತುಂಬಾ ಗೌರವ ಗಳಿಸಿದ್ದೇವೆ. ಮತ್ತು ನೀವಿಬ್ಬರೂ ನನಗೆ ಮತ್ತು ನಿನ್ನ ತಾಯಿಗೆ ಅವಮಾನ ಮಾಡಿದರೆ ಅದು ನನಗೆ ಸ್ವಲ್ಪವೂ ಸಹಿಸಲು ಆಗುವುದಿಲ್ಲ. ಹಾಗಾಗಿ ನಾನು ಇಂದು ನಿರ್ಧಾರ ಮಾಡಿದ್ದೇನೆ. ನೀವು ಮೇಲಿನ ಮಹಡಿಗೆ ಶಿಫ್ಟ್ ಆಗಿ ಮತ್ತು ನಿಮ್ಮ ಸಂಸಾರವನ್ನು ಪ್ರತ್ಯೇಕ ಮಾಡಿಕೊಳ್ಳಿ ಮತ್ತು ನನಗೆ ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆ ಕೊಡಿ ಅಥವಾ ಬೇರೆ ಮನೆ ಹುಡುಕಿಕೊಳ್ಳಬಹುದು. ಅದಕ್ಕೂ ನನಗೆ ಯಾವುದೇ ಅಭ್ಯಂತರವಿಲ್ಲ. ಇಂದು ತಿಂಗಳ ಇಪ್ಪತ್ತನೇ ತಾರೀಕು. ನಿಮಗೆ ಮೂವತ್ತನೇ ತಾರೀಕಿನವರೆಗೆ ಸಮಯ ಇದೆ. ಯೋಚಿಸಿ ಉತ್ತರ ಕೊಡಿ. ನಾನು ಅದರ ಪ್ರಕಾರ ಮುಂದಿನ ಬಗ್ಗೆ ಯೋಚಿಸುತ್ತೇನೆ. ಈಗ ನಿರ್ಧಾರ ನಿಮ್ಮದು ಎಂದರು. ಆಗ ನೇಹಾ, ಒಂದು ವೇಳೆ ನೀವು ನಮ್ಮನ್ನ ಈ ಮನೆಯಿಂದ ಹೊರಗೆ ಕಳಿಸಿದರೆ ಇಷ್ಟು ದೊಡ್ಡ ಮನೆಯಲ್ಲಿ ಏನು ಮಾಡುತ್ತೀರಿ ಮತ್ತು ಈ ವೃದ್ಧಾಪ್ಯದಲ್ಲಿ ನಿಮ್ಮನ್ನ ನೋಡಿಕೊಳ್ಳುವುದು ಯಾರು? ನಾವು ನಿಮ್ಮ ಮಗ ಮತ್ತು ಸೊಸೆ, ಕೊನೆಗೆ ನಾವೇ ನಿಮಗೆ ಕೆಲಸಕ್ಕೆ ಬರುತ್ತೇವೆ ಎಂದಳು. ಆಗ ರಾಜೇಶ್, ಅಯ್ಯೋ, ಈಗ ನಮ್ಮ ಕೈಕಾಲುಗಳು ಸರಿಯಾಗಿ ಕೆಲಸ ಮಾಡುತ್ತಿರುವಾಗಲೇ ನಮ್ಮ ಈ ಪರಿಸ್ಥಿತಿಗೆ ಕಾರಣ ನೀವು. ನಾವು ನಿಮ್ಮ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾದಾಗ ನೀವು ನಮ್ಮನ್ನ ಹಸಿವಿನಿಂದಲೇ ಸಾಯಿಸುತ್ತಿದ್ದೀರಿ. ಈಗ ನಾವು ನಮ್ಮ ಹಣವನ್ನು ಖರ್ಚು ಮಾಡಬೇಕಿದ್ದರೆ ನಿಮ್ಮ ದರ್ಪವನ್ನು ಯಾಕೆ ಸಹಿಸಿಕೊಳ್ಬೇಕು? ವೃದ್ಧಾಪ್ಯದಲ್ಲಿ ನಿರ್ವಹಣೆ ಮಾಡುವ ವಿಷಯಕ್ಕೆ ಬಂದರೆ ಇಷ್ಟು ದೊಡ್ಡ ಮನೆಯಿದೆ. ಈ ಮನೆಯಲ್ಲಿ ನಾನು ಆರಾಮವಾಗಿ ಇಬ್ಬರ ಬಾಡಿಗೆದಾರನನ್ನ ಇಟ್ಕೊಳ್ಬಹುದು ಮತ್ತು ಕೆಲಸದ ಆಳು ಸಿಗುವುದು ಕಷ್ಟದ ವಿಷಯವಲ್ಲ. ಅಡುಗೆ ಮತ್ತು ಮನೆಯ ಉಳಿದ ಕೆಲಸಗಳಿಗಾಗಿ ನಾನು ಕೆಲಸದವಳನ್ನ ಇಟ್ಟುಕೊಳ್ಳುತ್ತೇನೆ ಮತ್ತು ನಮ್ಮ ಪೆನ್ಷನ್ನಿಂದ ನಾವು ನಮ್ಮ ವೃದ್ಧಾಪ್ಯವನ್ನು ಆನಂದದಿಂದ ಕಳೆಯಬಹುದು. ನೀವು ನಮ್ಮ ವೃದ್ಧಾಪ್ಯದ ಬಗ್ಗೆ ಚಿಂತಿಸಬೇಡಿ ಎಂದರು. ಈ ಮಾತುಗಳನ್ನು ಕೇಳಿ ರೋಹಿತ್ ಮತ್ತು ನೇಹಾ ಆಶ್ಚರ್ಯಚಕಿತರಾದರು. ಬಾ ಶಾಂತಿ, ನಾವು ಶಾಪಿಂಗ್ಗೆ ಹೋಗೋಣ ಎಂದು ಹೇಳುತ್ತಾ ರಾಜೇಶ್ ತಮ್ಮ ಪತ್ನಿಯ ಕೈ ಹಿಡಿದು ಮಾರುಕಟ್ಟೆಗೆ ಹೋದರು. ರಾಜೇಶ್ ಅವರ ಈ ಉತ್ತರವನ್ನು ಕೇಳಿ ಅವರ ಮಗ ಮತ್ತು ಸೊಸೆ ಕಾಲ ಕೆಳಗಿನ ನೆಲವೇ ಕುಸಿದು ಹೋಯಿತು. ಅವರ ತಂದೆ ಹೀಗೆ ಏನಾದರೂ ಮಾಡಬಹುದು ಎಂದು ಅವರಿಗೆ ನಂಬಲು ಸಾಧ್ಯವಾಗಲಿಲ್ಲ.
ಸಂಜೆಯ ಹೊತ್ತಿಗೆ ಅವರು ತಮ್ಮಿಷ್ಟದ ಬಟ್ಟೆಗಳನ್ನು ಖರೀದಿಸಿಕೊಂಡು ಬಂದರು. ಆದರೆ ಅವರ ಸೊಸೆ ನೇಹಾ ಈಗ ಸುಮ್ಮನಿರುವುದೇ ಸೂಕ್ತ ಎಂದು ಭಾವಿಸಿದಳು. ಒಂದು ವೇಳೆ ಈಗ ಏನಾದರೂ ಹೇಳಿದರೆ ಅತ್ತೆ ಮಾವ ಇನ್ನೆರಡು ಮಾತು ಹೇಳುತ್ತಾರೆ ಎಂದು ಅವಳಿಗೆ ಅರ್ಥವಾಯಿತು. ಮರುದಿನ ರಾಜೇಶ್ ಮತ್ತು ಶಾಂತಿ ವಿಮಾನದಲ್ಲಿ ಕುಳಿತು ಅಯೋಧ್ಯೆ ಧಾಮಕ್ಕೆ ಪ್ರಯಾಣ ಮಾಡಬೇಕಾಗಿತ್ತು. ಇದರಿಂದ ಅವರು ತುಂಬಾ ಸಂತೋಷವಾಗಿದ್ದರು. ಏಕೆಂದರೆ ಅವರು ಮೊದಲ ಬಾರಿಗೆ ವಿಮಾನದಲ್ಲಿ ಕುಳಿತುಕೊಳ್ಳುವ ಕನಸನ್ನ ಪೂರೈಸಲು ಹೊರಟಿದ್ದರು. ಬೆಳಿಗ್ಗೆ ಅವರು ಇಬ್ಬರು ತಯಾರಾಗಿ ತಮ್ಮ ಬ್ಯಾಗ್ ತೆಗೆದುಕೊಂಡು ಹೊರಗೆ ಹೋಗುತ್ತಿರುವಾಗ ತಮ್ಮ ಮಗ ಮತ್ತು ಸೊಸೆಯನ್ನ ಕರೆದು, ನಾವು ಹತ್ತು ದಿನಗಳ ನಂತರ ಬರುತ್ತೇವೆ, ಅಲ್ಲಿಯವರೆಗೆ ನೀವು ನಿಮ್ಮ ವ್ಯವಸ್ಥೆಯನ್ನ ಮಾಡಿಕೊಳ್ಳಿ ಎಂದು ಹೇಳಿದರು. ಇಷ್ಟು ಹೇಳಿ ಅವರಿಬ್ಬರು ಏರ್ಪೋರ್ಟ್ಗೆ ಹೋದರು. ಏರ್ಪೋರ್ಟ್ನಲ್ಲಿ ವಿಮಾನವನ್ನ ನೋಡಿ ಅವರು ಮನಸ್ಸಿನಲ್ಲೇ ತುಂಬಾ ಸಂತೋಷ ಪಡುತ್ತಿದ್ದರು. ಮತ್ತು ತಮ್ಮ ಪತ್ನಿಗೆ, ವಿಮಾನ ನಿಜವಾಗಿಯೂ ತುಂಬಾ ದೊಡ್ಡದಿದೆ. ಆಕಾಶದಲ್ಲಿ ಹಾರುವುದನ್ನು ನೋಡಿದಾಗ ಇದು ತುಂಬಾ ಚಿಕ್ಕದು ಎಂದು ಅನಿಸುತ್ತಿತ್ತು. ಆದರೆ ಇಂದು ಹತ್ತಿರದಿಂದ ನೋಡಿದಾಗ ಇದು ನಿಜವಾಗಿಯೂ ಎಷ್ಟು ದೊಡ್ಡದಿದೆ ಎಂದು ಗೊತ್ತಾಯಿತು ಎಂದರು. ಅವರು ಇಬ್ಬರು ಅಯೋಧ್ಯೆ ಧಾಮ ತಲುಪಿದಾಗ ಅಲ್ಲಿ ಹೋಗಿ ದೇವಸ್ಥಾನದಲ್ಲಿ ದರ್ಶನ ಮಾಡಿದರು ಮತ್ತು ನಂತರ ಸುತ್ತಮುತ್ತಲಿನ ಜಾಗದಲ್ಲಿ ಸುತ್ತಾಡಲು ಹೊರಟರು. ಶಾಂತಿಯವರಿಗೆ, ನಿಜವಾಗಿಯೂ ಈ ದಿನಗಳು ನಮ್ಮ ಜೀವನದ ಅತ್ಯುತ್ತಮ ದಿನಗಳು. ನಾವು ಒಬ್ಬರಿಗೊಬ್ಬರು ಜೊತೆ ಇಷ್ಟು ಒಳ್ಳೆಯ ಸಮಯ ಕಳೆಯಲು ಸಿಗುತ್ತಿದೆ ಎಂದು ಹೇಳಿದರು. ಆಗ ರಾಜೇಶ್, ಶಾಂತಿ, ನಾವು ವೃದ್ಧರಾಗಿದ್ದೇವೆ ಅಂದರೆ ಏನು, ನಮ್ಮ ಮನಸ್ಸಿನಲ್ಲಿಯೂ ಆಸೆಗಳಿವೆ. ವೃದ್ಧಾಪ್ಯ ಬಂದ ಮಾತ್ರಕ್ಕೆ ನಮ್ಮ ಆಸೆಗಳು ಸತ್ತಿಲ್ಲ. ಒಳ್ಳೆಯದನ್ನ ತಿನ್ನುವ, ಒಳ್ಳೆಯದನ್ನ ಧರಿಸುವ ಮತ್ತು ಸುತ್ತಾಡುವ ಆಸೆ ನಮ್ಮ ಮನಸ್ಸಿನಲ್ಲಿಯೂ ಇದೆ. ಆದರೆ ಇಂದಿನ ಮಕ್ಕಳಿಗೆ ಅನಿಸುತ್ತೆ ವೃದ್ಧಾಪ್ಯ ಬಂದರೆ ಜೀವನವೇ ಮುಗಿದು ಹೋಯಿತು ಎಂದು. ಇದು ದೇವರ ದಯೆ, ನಮಗೆ ಇನ್ನು ಪೆನ್ಷನ್ ಬರುತ್ತೆ. ಇಂದು ಇದೇ ಪೆನ್ಷನ್ ಬಲದಿಂದ ನಾನು ನನ್ನ ಮಕ್ಕಳ ಮುಂದೆ ಮಾತನಾಡಲು ಸಾಧ್ಯವಾಗಿದೆ. ಆದರೆ ನನಗೆ ಎಲ್ಲ ಹಣವನ್ನ ತಮ್ಮ ಮಕ್ಕಳಿಗಾಗಿ ಖರ್ಚು ಮಾಡಿ ವೃದ್ಧಾಪ್ಯಕ್ಕಾಗಿ ಏನನ್ನ ಉಳಿಸಿಕೊಳ್ಳದ ತಂದೆ ತಾಯಿಯ ಬಗ್ಗೆ ಯೋಚಿಸಿ ಚಿಂತೆಯಾಗುತ್ತೆ. ಅವರ ಮಕ್ಕಳು ಒಂದು ವಸ್ತುವಿಗಾಗಿ ಅವರನ್ನ ಅವಲಂಬಿತರನ್ನಾಗಿ ಮಾಡಿದಾಗ ಆ ಜನರು ತಮ್ಮ ವೃದ್ಧಾಪ್ಯವನ್ನ ಹೇಗೆ ಕಳೆಯುತ್ತಿರಬಹುದು. ಅಯೋಧ್ಯೆ ಧಾಮ ಅಂತೂ ತುಂಬಾ ದೂರದ ವಿಷಯ. ನಮ್ಮ ಮಗ ನಮ್ಮ ಹತ್ತಿರದ ಯಾವುದೇ ದೇವಸ್ಥಾನಕ್ಕೂ ಕರೆದುಕೊಂಡು ಹೋಗಿಲ್ಲ. ಬಿಡು ಈ ಎಲ್ಲ ವಿಷಯವನ್ನ ಶಾಂತಿ. ನಾವು ಇಲ್ಲಿ ಕೆಲವು ದಿನಗಳ ಕಾಲ ಆರಾಮವಾಗಿ ಕಳೆದ ನಂತರ ಮನೆಗೆ ಹೋಗೋಣ ಎಂದರು. ಹೀಗೆ ನೋಡ ನೋಡುತ್ತಲೇ ಹತ್ತು ದಿನಗಳು ಕಳೆದವು. ಅದರ ನಂತರ ಅವರು ಮನೆಗೆ ವಾಪಸ್ ಬಂದಾಗ ಅವರನ್ನ ನೋಡಿದ ತಕ್ಷಣ ರೋಹಿತ್ ಮತ್ತು ನೇಹಾ ತಕ್ಷಣ ಓಡೋಡಿ ಅವರ ಬಳಿ ಬಂದು ಅವರ ಕಾಲಿಗೆ ಬಿದ್ದು, ಅಪ್ಪ ನಮ್ಮನ್ನ ಕ್ಷಮಿಸಿ, ನಮ್ಮಿಂದ ತಪ್ಪಾಗಿದೆ. ನಿಮಗೆ ಈ ಮನೆಯಲ್ಲಿ ಹೇಗೆ ಇರಬೇಕು ಅನಿಸುತ್ತದೆಯೋ ಹಾಗೆ ಇರಿ. ನಿಮಗೆ ಎಲ್ಲಿ ಸುತ್ತಾಡಲು ಇಷ್ಟವಾಗುತ್ತದೋ ಅಲ್ಲಿಗೆ ಹೋಗಿ ಬನ್ನಿ. ಆದರೆ ನಮ್ಮನ್ನ ಈ ಮನೆಯಿಂದ ಹೊರಗೆ ಕಳಿಸಬೇಡಿ.
ನಾವು ಈ ಮನೆಯನ್ನು ಬಿಟ್ಟು ಎಲ್ಲಿಗೆ ಹೋಗಬೇಕು? ನನ್ನ ಸಂಬಳ ಎಷ್ಟು ಎಂದು ನಿಮಗೆ ಗೊತ್ತಿದೆ. ಈಗ ಅದರಲ್ಲಿ ನಾನು ಮನೆಯ ಬಾಡಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ತೆಗೆದರೆ ನಾವು ನಮ್ಮ ಖರ್ಚುಗಳನ್ನು ಹೇಗೆ ನಡೆಸಲಾಗುತ್ತದೆ ಎಂದು ಕೇಳಿದರು. ನಂತರ ನೇಹಾ, ಅಮ್ಮ, ನೀವೇ ಮಾವನಿಗೆ ಅರ್ಥ ಮಾಡಿಸಿ ನಮ್ಮನ್ನ ಈ ಮನೆಯಿಂದ ಹೋಗಲು ಹೇಳಬೇಡಿ. ಇಂದಿನಿಂದ ಮನೆಯ ಎಲ್ಲ ಕೆಲಸವನ್ನ ನಾನೇ ಮಾಡುತ್ತೇನೆ. ನೀವು ಕುಳಿತುಕೊಂಡು ಆರಾಮ ಮಾಡಿರಿ ಮತ್ತು ಮನಸಾರೆ ಟಿವಿ ನೋಡಿರಿ. ಟಿವಿಯ ರಿಮೋಟ್ ನಿಮ್ಮ ಹತ್ತಿರವೇ ಇರುತ್ತದೆ ಎಂದು ಹೇಳಿದಳು. ರಾಜೇಶ್ ಅವರಿಗೆ ಈಗ ಅವರ ಮಗ ಮತ್ತು ಸೊಸೆಗೆ ಬುದ್ಧಿ ಬಂದಿದೆಯೆಂದು ನಂಬಿಕೆಯಾಯಿತು. ಈಗ ಅವರು ಅವರ ವೃದ್ಧಾಪ್ಯ ಜೀವನದಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ. ಆಗ ಅವರು, ಸರಿ ಮಗ, ಒಂದು ವೇಳೆ ನೀನು ಈ ಮನೆಯಲ್ಲಿ ಇರಲು ಬಯಸಿದರೆ ನನಗೊಂದು ಷರತ್ತು ಇದೆ. ನಾನು ನನ್ನ ಪೆನ್ಷನ್ ಎಲ್ಲ ಹಣವನ್ನು ನಿನಗೆ ಕೊಡುವುದಿಲ್ಲ. ಕೆಲವು ಹಣವನ್ನು ನನ್ನ ಹತ್ತಿರ ಇಟ್ಟುಕೊಳ್ಳುತ್ತೇನೆ. ಏಕೆಂದರೆ ವೃದ್ಧಾಪ್ಯದಲ್ಲಿ ನನಗೆ ಮತ್ತು ನನ್ನ ಪತ್ನಿಗೆ ಕೆಲವು ಖರ್ಚುಗಳಿವೆ. ನಮ್ಮ ಔಷಧಿಗಳ ಖರ್ಚು ನಡೆಯುತ್ತಲೇ ಇರುತ್ತೆ. ಕೆಲವೊಮ್ಮೆ ರಕ್ತದೊತ್ತಡದ ಔಷಧಿ, ಕೆಲವೊಮ್ಮೆ ಮಧುಮೇಹದ ಔಷಧಿ, ಕೆಲವೊಮ್ಮೆ ಕೀಲು ನೋವಿನ ಔಷಧಿ ಮತ್ತು ಪದೇ ಪದೇ ನಾನು ನಿಮ್ಮ ಮುಂದೆ ಕೈ ಚಾಚುವುದು ನನಗೆ ಇಷ್ಟವಿಲ್ಲ. ನನ್ನ ಸ್ವಂತ ಹಣಕ್ಕಾಗಿ ನಾನು ನಿಮ್ಮ ಮೇಲೆ ಅವಲಂಬಿತನಾಗಿರುವುದು ನನಗೆ ಒಪ್ಪಿಗೆಯಿಲ್ಲ ಎಂದರು. ಆಗ ರೋಹಿತ್, ಇಲ್ಲ ತಂದೆ, ನೀವು ಹೀಗೆ ಮಾತನಾಡುತ್ತಿದ್ದೀರಿ. ನಿಮಗೆ ಹೇಗೆ ಸರಿ ಅನಿಸುತ್ತದೆಯೋ ಹಾಗೆ ಮಾಡಿರಿ ಎಂದನು. ನಂತರ ರೋಹಿತ್ ನೇಹಾಗೆ, ನೇಹಾ, ನೀನು ಇಲ್ಲಿ ನಿಂತುಕೊಂಡು ಏನು ಮಾಡುತ್ತಿದ್ದೀಯಾ? ಬೇಗ ಅಮ್ಮ ಮತ್ತು ಅಪ್ಪನಿಗಾಗಿ ಟೀ ಮಾಡಿ ಕೊಡು, ಅವರು ಆಯಾಸಗೊಂಡಿರಬಹುದು ಎಂದನು. ಇಷ್ಟು ಕೇಳಿದ ತಕ್ಷಣ ರಾಜೇಶ್ ನಗಲು ಶುರು ಮಾಡಿದರು ಮತ್ತು ಮನಸ್ಸಿನಲ್ಲಿಯೇ ಯೋಚಿಸಿದರು. ಇಂದು ಒಂದು ವೇಳೆ ಅವರು ತಮ್ಮ ಮತ್ತು ತಮ್ಮ ಪತ್ನಿಯ ಆತ್ಮಗೌರವಕ್ಕಾಗಿ ಈ ನಿರ್ಧಾರವನ್ನು ತೆಗೆದುಕೊಂಡಿಲ್ಲದಿದ್ದರೆ ಮೊದಲಿನಂತೆ ಇಂದಿಗೂ ಅವರು ಮನಸ್ಸನ್ನು ಕೊಂದು ಬದುಕಬೇಕಾಗುತ್ತಿತ್ತು. ಕೆಲವೊಮ್ಮೆ ಜೀವನದಲ್ಲಿ ತಮ್ಮ ಬಗ್ಗೆ ಕೆಲವು ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಸ್ವಲ್ಪ ಸ್ವಾರ್ಥಿಯಾಗುವುದರಲ್ಲಿ ಯಾವುದೇ ತಪ್ಪಿಲ್ಲ. ಇದು ಪ್ರಪಂಚ ಮತ್ತು ಪ್ರಪಂಚ ಏನಾದರೂ ಹೇಳುತ್ತಲೇ ಇರುತ್ತೆ. ಆದರೆ ನಮ್ಮ ಕೈಯಲ್ಲಿ ಹಣ ಇದ್ದರೆ ನಮ್ಮ ಗೌರವವನ್ನು ಇಷ್ಟು ಕಾಪಾಡಿಕೊಳ್ಬೇಕು. ಯಾರು ನಮ್ಮನ್ನು ಏನು ಹೇಳಬಾರದು ಮತ್ತು ನಮ್ಮ ಹಣದ ಬಲದಿಂದ ನಾವು ನಮ್ಮ ಜೀವನವನ್ನು ಆತ್ಮ ಗೌರವದೊಂದಿಗೆ ಕಳೆಯಬೇಕು. ಹಾಗಾದರೆ ಸ್ನೇಹಿತರೆ, ನಿಮಗೆ ಏನನ್ನಿಸುತ್ತದೆ? ರಾಜೇಶ್ ತೆಗೆದುಕೊಂಡ ನಿರ್ಧಾರ ಸರಿಯಾಗಿತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ಬರೆಯಿರಿ. ಒಂದು ವೇಳೆ ಕತೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಶೇರ್ ಮಾಡುವುದನ್ನು ಮರಿಬೇಡಿ. ಕತೆಯನ್ನು ಸಂಪೂರ್ಣವಾಗಿ ಕೇಳಿದ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. Thanks for watching.